ವೀಕ್ಷಕರೇ, ಈ ಒಂದು ದುರ್ಗಾ ಸ್ಥಳದಲ್ಲಿ ದುರ್ಗಾ ಪರಮೇಶ್ವರಿ ಅವರ ಒಂದು ಸನ್ನಿಧಾನದಲ್ಲಿ ಕಾಲು ಬಾರದೆ ಇರುವಂತಹ ಮಗು ಹಾಗೂ ಮಾತನಾಡಲು ಬಾರದಿರುವಂತಹ ಮಗುವಿಗೆ ಒಳ್ಳೆಯದಾಗಿರುವಂತಹ ವಿಡಿಯೋ ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಕಿತ್ತೂರು ಹೋಬ್ಳಿಯಿಂದ ಬಂದಿದ್ದೀವಿ. ನಮ್ಮ ಪಾಪು ಫಸ್ಟ್ 2 ವರ್ಷ ಆದರೂ ಓಡಾಡಿರಲಿಲ್ಲ. ಫೇಸ್ಬುಕ್ಕಲ್ಲಿ ತಾಯಿ ಫೋಟೋ ನೋಡಿ ಕೈ ಬುಕ್ಕಣೋಕೆ ಓಡಾಡೋಕೆ ಸ್ಟಾರ್ಟ್ ಮಾಡ್ದ. ಇಲ್ಲಿಗೆ ಬಂದು ಮಾತಾಡ್ತಿಲ್ಲ ಬುದ್ಧಿ, ಓಡಾಡ್ತಾ ಇದ್ದಾನೆ ಅಂತ ಅಂದಾಗ ಮಾತಾಡ್ತಾನೆ ಹೋಗಮ್ಮ ಅಂದಿರು. ಈಗ ಅಪ್ಪ ಅಮ್ಮ ಅಂತ ಎಲ್ಲ ಮಾತಾಡ್ತಾನೆ. ಹರಕೆ ತೀರ್ಸಿ ಹೋಗೋಣ ಅಂತ ಬಂದಿದ್ದೀವಿ. ನಾವೇ ಹರಕೆ ಕಟ್ಕೊಂಡಿದ್ದು, ನಾವು ಹರಕೆ ತೀರ್ಸಿ ಹೋಗ್ತಾ ಇದೀವಿ. ನನ್ನ ಮಗಂಗೆ ಒಳ್ಳೇದಾದರೆ ಸಾಕು. ಸ್ವಾಮಿಗಳು ನಮ್ಮ ಹತ್ರ ಏನೂ ಇಸ್ಕೊಂಡಿಲ್ಲ, ಮಗ ಒಳ್ಳೇದಾಗೇ ಆಗುತ್ತೆ ಅಂತ ಹೇಳಿದರು. ಆಗ್ತೈತೆ. ಡಾಕ್ಟ್ರು ಸಹ ಹೋಗಲ್ಲ ಅವನಿಗೆ ಅಂತ ಹೇಳಿದರು. ಆದರೆ ಇವತ್ತು ಅದು ಅವ್ರು ಹೇಳಿದ ಥರನೇ ಇಲ್ಲ ನನ್ನ ಮಗ. ಅವನ ವಯಸ್ಸಿಗೆ ತಕ್ಕನ ಬೆಳವಣಿಗೆ ಆಗಲ್ಲ ಅಂತ ಹೇಳಿದರು. ಆದರೆ ಇಲ್ಲ, ಅವನ ವಯಸ್ಸಿಗೆ ತಕ್ಕನ ಬೆಳವಣಿಗೆ ಸ್ವಲ್ಪ ಹಿಂದೆ ಮುಂದೆ ಆಗ್ತೈತೆ. ಸೊ ಚೆನ್ನಾಗಿ ಮಾತೊಂದು ಬಂದರೆ ಇನ್ನೇನು ತೊಂದರೆ ಇಲ್ಲ.
ಅಲ್ಲಿ
ಅಂತ ಊರಿಗೆ ಒಂದು ಯಂತ್ರ ಕಟ್ಟಿಸ್ಕಳ್ಸಿರು. ಇವತ್ತು ಅವನು ಏಜ್ ಮಕ್ಳ ಥರನೇ ಇದ್ದಾನೆ ಬುದ್ಧಿ.
ಸಾಕು ನಿಮ್ಮ ನಂಬಿಕೆ.
ಮಾತು ಒಂದು ಸ್ವಲ್ಪ ನಿಧಾನ ಆಗ್ತಾ ಇದೆ.
ಬರುತ್ತೆ, ನಡೀತಾನೆ, ಮಾತಾಡ್ತಾನೆ, ಉಳ್ಕೊಂಡಾನೆ ಅಂದಾಗ ಬದುಕೋದು ದೊಡ್ಡ ವಿಷಯ ಅಲ್ಲ. ಈಗ ಇವತ್ತು ಇವನು ಮುಸ್ಲಿಮ್ಸು, ನನ್ನ ಫ್ರೆಂಡ್ ಒಬ್ಬ ದಾದಾರ್ ಅಂತಿದ್ದಾನೆ. ನಾನು ಅವನು ಒಟ್ಟಿಗೆ ಡ್ರೈವರ್ ಶಿವಮೊಗ್ಗದಲ್ಲಿ. ಇಲ್ಲಿ ಬಂದ ಒಂದ್ಸರಿ ಒಂದು ದೇವಸ್ಥಾನ ಗೊತ್ತಿಲ್ಲವಂತೆ, ಬಾಡಿಗೆ ಬಂದೇನೆ ಮಿನಿಮಮ್ ತಗೊಂಡು. ಅವಾಗ ಬಂದು ನನಗೆ ಹೇಳ್ದ ನನ್ನ ಮಗ, ನಾನು ಕೇಳ್ದ ಚೆನ್ನಾಗಿದೇನೋ ಅಂದ. ಜನ ನಿಂಗೆ ಮಾತಾಡ್ತೀವಿ ಏ ಅಂದ್ರೆ ನಾನು ಯಾರೋ ಅಂತ ನೋಡಿದೆ. ಆ ತಾಟ.